ಖಂಡಿತ ಈ ಎಲ್ಲ ಮೆಜರ್ಮೆಂಟು ಮಸಾಲೆ ಹಾಕಿ ನೋಡಿ, ಮಾಡಿ ನೋಡಿ. Hi dear, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಆಮ್ಲ ಈಗ ಸೀಸನ್ ಇರೋದ್ರಿಂದ ಆಮ್ಲದಿಂದ ನಾವ್ ಏನೇನ್ ಮಾಡ್ಬೋದು ಅದನ್ನೆಲ್ಲ ನಾನು ಒಂದೊಂದು ರೆಸಿಪಿಯನ್ನ ತೋರಿಸ್ತಾ ಹೋಗ್ತಾ ಇರ್ತೀನಿ. ಯಾರು ಮಿಸ್ ಮಾಡದೆ ದಯವಿಟ್ಟು ಅಪ್ಲೋಡ್ ಮಾಡುವಂತ ಎಲ್ಲ ವಿಡಿಯೋಗಳನ್ನ ಪೂರ್ತಿ ವಾಚ್ ಮಾಡಿ. ಈಗಾಗಲೇ ಆಮ್ಲ ಕ್ಯಾಂಡಿ ರೆಸಿಪಿಯನ್ನ ಅಪ್ಲೋಡ್ ಮಾಡಿದೀನಿ, ಅದ್ಯಾರು ನೋಡಿಲ್ಲ ಅಂದ್ರೆ ಖಂಡಿತ ಒಮ್ಮೆ ವಿಸಿಟ್ ಮಾಡಿ. ಅದರ ಲಿಂಕು ಕೂಡ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ.
ಆಮ್ಲ ಕ್ಯಾಂಡಿನಲ್ಲಿ ನಾನು ಆಮ್ಲವನ್ನ ಹೇಗೆ ಬೇಯಿಸ್ಕೋಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೀನಿ, ಆದರೂ ಇಲ್ಲಿ ಕ್ವಿಕ್ ಆಗಿ ಹೇಳ್ಬಿಡ್ತೀನಿ. ಆಮ್ಲವನ್ನ ನಾವು ಸೆಲೆಕ್ಟ್ ಮಾಡುವಾಗ ದಪ್ಪ ದಪ್ಪದು ನೀಟಾಗಿರುವಂಥದ್ದನ್ನ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಯಾವುದೇ ಒಂದು ರೀತಿ ಏಟಾಗಿರ್ಬೋದು, ಹಾಳಾಗಿರ್ಬೋದು ಅಂಥದ್ದನ್ನ ತಗೋಬಾರ್ದು. ನಂತರ ಅದನ್ನ ತೊಳೆದು ನೀಟಾಗಿ ಒರೆಸಿ ಹಬೆಯಲ್ಲಿ ಇದನ್ನ 10ರಿಂದ 15 ನಿಮಿಷ ಬೇಯಿಸ್ಕೋಬೇಕಾಗತ್ತೆ.
ಕ್ಯಾಂಡೀಸ್ ಆಗ್ಬೋದು ಮಾಡಿಟ್ಕೊಂಡ್ರೆ ದಿನ ನಾವು ಸ್ವಲ್ಪ ಸ್ವಲ್ಪ ತಗೊಂಡ್ರು ನಮಗೆ ಇದು ಹೆಲ್ತ್ ಬೆನಿಫಿಟ್ಸ್ ತುಂಬಾನೇ ಇದೆ. ಈ ರೀತಿಯಾಗಿ ಮೊದಲು ನಾವು ಕ್ಯಾಂಡಿ ಮಾಡ್ಲಿಕ್ಕೆ ಯಾವ ರೀತಿ ಇದು ಮಾಡ್ಕೊಂಡಿದ್ವಿ ಅದೇ ತರಾನೇ ಈ ಉಪ್ಪಿನಕಾಯಿಗೂ ನಾವು ಆಮ್ಲವನ್ನ ಬೇಯಿಸ್ಕೊಂಡು ಬೀಜಗಳನ್ನ ಸಪರೇಟ್ ಮಾಡ್ಕೊಂಡು ಈ ರೀತಿಯಾಗಿ ಇಟ್ಕೊಳ್ಬೇಕು.
ಈಗ ಉಪ್ಪಿನಕಾಯಿಗೆ ನಾವು ಮಸಾಲೆಯನ್ನ ಮಾಡ್ಕೊಂಡ್ ಬರೋಣ. ಮಿಕ್ಸಿ ಜಾರಿಗೆ 2 ಸ್ಪೂನ್ ಅಷ್ಟು ಸಾಸಿವೆ ಮತ್ತೆ 1.5 ಸ್ಪೂನ್ ಅಷ್ಟು ಜೀರಿಗೆ, 2 ಸ್ಪೂನ್ ಅಷ್ಟು ನಾವು ಸೋಂಪನ್ನ ಹಾಕೋಬೇಕು. ಮತ್ತೆ ಇದಕ್ಕೆ ನಾವು 1 ಸ್ಪೂನ್ ಅಷ್ಟು ಮೆಂತ್ಯ ಕಾಳನ್ನ ಹಾಕೊಳ್ಬೇಕು. ಈ ನಾ ಹೇಳ್ತಾ ಇರೋ ಮೆಜರ್ಮೆಂಟ್ ಅಲ್ಲಿ ಹಾಕಿದ್ರೆ ತುಂಬಾನೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತೆ ಇಲ್ಲಿ ಅರ್ಧ ಸ್ಪೂನ್ ಅಷ್ಟು ಕಾಳುಮೆಣಸು, ಇಷ್ಟನ್ನು ಹಾಕಿ ರಫ್ ಆಗಿ ನಾವು ಮಿಕ್ಸಿ ಮಾಡ್ಕೊಂಡ್ ಬರ್ಬೇಕು. ನೀರ್ ಹಾಕ್ಬಾರ್ದು, ಇದು ಡ್ರೈ ಆಗಿನೇ ನಾವು ಪುಡಿ ಮಾಡ್ಕೊಳ್ಬೇಕು.
ಎಲ್ಲಾ ರೀತಿಯ
ಉಪ್ಪಿನಕಾಯಿಗಳನ್ನ ನಾವು ಮಾಡ್ಕೋತಾ ಇರ್ತೀವಿ, ಅದ್ರಲ್ಲೂ ಆಮ್ಲ ಉಪ್ಪಿನಕಾಯಿನ ಮಾಡಿಟ್ಕೊಂಡ್ರೆ
ತುಂಬಾನೇ ಒಳ್ಳೇದು. ಇದರ ಲಾಭ ತುಂಬಾನೇ ಇದೆ. ಕೂದ್ಲಿಗಾಗ್ಬೋದು, ಸ್ಕಿನ್ನಿಗಾಗ್ಬೋದು, ಎಲ್ಲದಕ್ಕೂ ಆಮ್ಲ ತುಂಬಾ ಒಳ್ಳೇದು.
ವಿಟಮಿನ್ ಸಿ ಮತ್ತೆ ಫೈಬರ್ ಅಂಶ ಇದರಲ್ಲಿ ತುಂಬಾನೇ ಜಾಸ್ತಿ ಇದೆ.
ಈಗ ನಾವು ಉಪ್ಪಿನಕಾಯಿಗೆ ಬೇಕಾಗಿರೋಂತ ಮೇನ್ ಇಂಗ್ರೀಡಿಯೆಂಟು ಸಾಸಿವೆ ಎಣ್ಣೆಯನ್ನ ಹಾಕೊಂಡಿದ್ದೀನಿ. ಇದನ್ನ ನಾವು ಬಿಸಿ ಮಾಡ್ದಲೇನು ಕೂಡ ಹಾಕೋಬಹುದು, ಆದ್ರೆ ನಾನು ಇಲ್ಲಿ ಬಿಸಿ ಮಾಡಿ ಇದು ಹೊಗೆ ಬರೋ ತನಕನೂ ಬಿಸಿ ಮಾಡಿ ಸ್ವಲ್ಪ ಬಿಸಿ ಕಮ್ಮಿ ಆದ ನಂತರ ನಾವು ಇದಕ್ಕೆ ಹಿಂಗನ್ನ ಹಾಕೋಬೇಕಾಗತ್ತೆ. ಅಂದ್ರೆ ಸ್ಟವ್ ಇಂದ ನಾವು ಇಳಿಸಿ ನಂತರ ನಾವು ಹಿಂಗನ್ನ ಹಾಕೋಬೇಕು. ಸ್ವಲ್ಪ ಆ ಹೊಗೆ ಅಂಶ ಕಮ್ಮಿ ಆಗ್ಬೇಕು, ಇಲ್ಲಾಂದ್ರೆ ಹಿಂಗು ಕೂಡ ಸೀದೋಗುತ್ತೆ. ಅದಕ್ಕೋಸ್ಕರ ನಂತರ ನಾವು ಇದಕ್ಕೆ ಈಗಷ್ಟೇ ಪುಡಿ ಮಾಡಿಟ್ಕೊಂಡ್ವಲ್ಲ ಅದನ್ನ ಇದಕ್ಕೆ ಸೇರ್ಸ್ಕೊಳ್ಳೋಣ. ಮತ್ತೆ ಇಲ್ಲಿ ಹಸಿಮೆಣಸಿನ್ಕಾಯನ್ನ ಸೇರ್ಸ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿನ ಉದ್ದುದಕ್ಕೆ ಸೀಳ್ಕೊಂಡಿದ್ದೀನಿ, ನೀವು ಬೇಕಿದ್ರೆ ಫುಲ್ ಓಪನ್ ಕೂಡ ಮಾಡಿ ಹಾಕ್ಬೋದು. ಉದ್ದಕ್ಕೆ ಸೀಳಿ ಇದಿಷ್ಟನ್ನು ಅದು ಹಸಿಮೆಣಸಿನ್ಕಾಯಿ ಹಾಕೋದ್ರಿಂದ ಆಮ್ಲದಲ್ಲಿ ಅದರ ಒಂದು ಟೇಸ್ಟ್ ಕೂಡ ಮಿಕ್ಸಪ್ ಆಗುತ್ತೆ. ಮತ್ತೆ ಇಲ್ಲಿ ನಾನು ಕಾಲ ನಮಕನ್ನ ಸೇರ್ಸ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು, 1 ಸ್ಪೂನಷ್ಟು ಪುಡಿ ಉಪ್ಪನ್ನ ಸೇರ್ಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಟ್ವಿಸ್ಟು, ಸ್ವಲ್ಪ ನಾವು ಬೆಲ್ಲವನ್ನ ಹಾಕೊಂಡ್ರೆ ಇದರ ರುಚಿ ಇನ್ನೂ ಒಂದು ರೀತಿಯಾಗಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಅದು ನಾವು ಬಾಯಿಂದ ಹೇಳಲಿಕ್ಕಾಗಲ್ಲ. ಖಂಡಿತ ನೀವು ಒಮ್ಮೆ ಮಾಡಿ, ನನಗೆ ಟ್ರೈ ಮಾಡಿ, ರೆಸಿಪಿಯನ್ನು ಟೇಸ್ಟ್ ಮಾಡಿ ನಂತರ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿತ್ತು ಅಂತ. ಮತ್ತು ಇಲ್ಲಿ ಒಂದು 2 ಸ್ಪೂನಷ್ಟು ನಾನು ಕಾಶ್ಮೀರಿ ಲಾಲ್ ಮಿರ್ಚಿ ಪೌಡರನ್ನು ಹಾಕೊಳ್ತಾ ಇದ್ದೀನಿ. ಇದು ನಮಗೆ ಕಲರ್ ಕೊಡುತ್ತೆ, ಖಾರ ಜಾಸ್ತಿ ಇರೋಲ್ಲ. ಮತ್ತು ಇಲ್ಲಿ 1 ಸ್ಪೂನಷ್ಟು ಅರಶಿನ ಹಾಕೊಳ್ತಾ ಇದ್ದೀನಿ. ಮತ್ತೆ ಇನ್ನು 2.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಖಾರ ಇರಲ್ಲ ಅಂದ್ರೆ ನಮ್ಗೆ ಉಪ್ಪಿನಕಾಯಿ ಅಷ್ಟು ಈಗ ಬೇಕಿದ್ರೆ ಒಂಚೂರು ಟೇಸ್ಟ್ ಮಾಡ್ಕೊಂಡು ಉಪ್ಪೇನಾದ್ರೂ ಕಡಿಮೆ ಇದ್ರೆ ಉಪ್ಪನ್ನ ಹಾಕೋಬಹುದು.
ರುಚಿ ಅಂತ ಅನ್ಸಲ್ಲ.
ಈಗ ನಾವು ಬೇಯಿಸಿ ಬೀಜದಿಂದ ಸಪರೇಟ್ ಮಾಡಿರುವಂತ ಆಮ್ಲವನ್ನ ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈ ನಾವೆಲ್ಲ ಮಸಾಲೆ ಸೇರಿಸುವಾಗ ಎಣ್ಣೆ ತಣ್ಣಗಾದ ನಂತರನೇ ನಾವು ಈ ಆಮ್ಲವನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಹಸಿಮೆಣಸಿನ್ಕಾಯಿನೂ ಅಷ್ಟೇ, ಹಸಿಮೆಣಸಿನ್ಕಾಯಿ ಮತ್ತೆ ಆಮ್ಲವನ್ನ ತಣ್ಣಗಾದ ನಂತರನೇ ಸೇರಿಸ್ಕೋಬೇಕು. ಈಗ ಇದಕ್ಕೆ 1 ಸ್ಪೂನಷ್ಟು ಸೋಂಪು ಕಾಳನ್ನ ಮತ್ತೆ 2 ಸ್ಪೂನಷ್ಟು ಈ ಈರುಳ್ಳಿ ಬೀಜ ಹೇಳ್ತಾರಲ್ಲ, ಯೆಲ್ಲೋ ಕಲರ್ ಅಲ್ಲಿ ಬರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ, ಉಪ್ಪಿನಕಾಯಿಗೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತೆ ಇದು ಕಲೋಂಜಿ ಅಂತ ಹೇಳ್ತಾರೆ, ಅಂದ್ರೆ ಕಪ್ಪು ಜೀರಿಗೆ ಅಂತ. ಮತ್ತೆ ಇಲ್ಲಿ ಕೆಲವೊಂದು ಕಾಳು ಮೆಣಸುಗಳನ್ನ ಹಾಕೊಳ್ತಾ ಇದ್ದೀನಿ. ಇದರಿಂದನೂ ಕೂಡ ಉಪ್ಪಿನಕಾಯಿ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ, ನಮ್ಗೆ ನೋಡಕ್ ಕೂಡ ತುಂಬಾ ಟೆಂಪ್ಟ್ ಆಗಿರುತ್ತೆ. ಖಂಡಿತ ಈ ಎಲ್ಲಾ ಮೆಜರ್ಮೆಂಟು ಮಸಾಲೆ ಹಾಕಿ ನೋಡಿ, ಮಾಡಿ ನೋಡಿ ಹೇಗನ್ನ ಅನ್ನೋದನ್ನ ನಾನು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಉಪ್ಪಿನಕಾಯಿಗೆ ಇಲ್ಲಿ ಇನ್ನೂ ಎಣ್ಣೆ ಕಮ್ಮಿ ಅಂತ ಅನ್ನಿಸ್ತು, ಸೊ ಹಾಗಾಗಿ ಮತ್ತಷ್ಟು ಇನ್ನೂ ಎಣ್ಣೆ ಬಿಸಿ ಮಾಡ್ಕೊಂಡು ತಣ್ಣಗ್ ಮಾಡಿ ನಂತರ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನಾವು ಇಲ್ಲಿ ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ಕೊಳ್ಬೋದು.
ಉಪ್ಪಿನಕಾಯಿ ಈಗ ರೆಡಿ ಆಗಿದೆ. ಒಂದ್ಸಾರಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಮಸಾಲೆಗಳನ್ನ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡಿಕೊಂಡು ಈಗ ನಾವು ಒಂದು ಗಾಜಿನ ಬಾಟ್ಲಿಗೆ ತುಂಬಿಕೊಂಡ್ರೆ ತುಂಬಾ ಒಳ್ಳೇದು, ಇಲ್ಲಾಂದ್ರೆ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಕೂಡ ಹಾಕೊಳ್ಬೋದು. ಉಪ್ಪಿನಕಾಯಿ ತುಂಬುವಂತ ಬಾಟಲ್ ಆಗ್ಬೋದು ಅಥವಾ ಸ್ಪ್ಯಾಚುಲಾ ಆಗ್ಬೋದು, ಪ್ರತಿಯೊಂದು ಕೂಡ ಡ್ರೈ ಆಗಿರ್ಬೇಕು, ಒದ್ದೆ ಒಂಚೂರು ಕೂಡ ಇರಬಾರ್ದು. ತುಂಬಾನೇ ಒಳ್ಳೇದು. ಇದನ್ಗೆ ನೆನಿಬೇಕು, ಬಿಸಿಲಲ್ಲಿ ಇಡಬೇಕು ಏನು ಇಲ್ಲ, ಜಸ್ಟ್ ಮಾಡಿಡಿ, ನೆಕ್ಸ್ಟ್ ಡೇನೆ ನೀವು ತಿನ್ಲಿಕ್ಕೆ ಶುರು ಮಾಡ್ಬೋದು. ಇಲ್ಲ ಒಂದು ಅರ್ಧ ಗಂಟೆ ಇಟ್ಟರು ಸಾಕಾಗತ್ತೆ. ಅಷ್ಟು ನೀಟಾಗಿ, ಅಷ್ಟು ಟೆಂಪ್ಟ್ ಆಗಿ, ತುಂಬಾ ರುಚಿಯಾಗಿ, ಈಸಿಯಾಗಿ ಮಾಡ್ಕೊಳ್ಬೋದು. ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching. Have a nice day. Take care. Bye bye.